ಶಿರಾ ತಾಲೂಕಿನ ತಾವರೆಕೆರೆಯಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆಯನ್ನು ಪಿಎಸ್ಐ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಪಿಎಸ್ಐ ಚಂದ್ರಶೇಖರ್ ಅವರು, ಯಾವುದೇ ಸಮಸ್ಯೆಗಳು ಬಂದಾಗ ಪರಸ್ಪರ ಮಾತುಕತೆಯ ಮೂಲಕ ಬಗೆಹರಿಯದಿದ್ದಾಗ ಅದನ್ನು ವಿಕೋಪಕ್ಕೆ ತೆಗೆದುಕೊಳ್ಳದೆ ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ನೀಡಿ ಅಲ್ಲಿಂದ ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ. ಸಮುದಾಯದ ಕುಂದುಕೊರತೆಗಳ ಬಗ್ಗೆ ದೂರು ನೀಡಲು ಕಾನೂನು ಪ್ರಾಧಿಕಾರದ ವತಿಯಿಂದ ಸಂಪೂರ್ಣ ಉಚಿತ ವ್ಯವಸ್ಥೆಗಳು ಇದೆ. ತಮ್ಮ ಮನೆಯ ಸಣ್ಣ ಪುಟ್ಟ ಮಕ್ಕಳ ಮೇಲೆ ಯಾವುದೇ ರೀತಿಯ ದೌರ್ಜನ್ಯಗಳು ನಡೆದಾಗ ಅಂತಹ ಕೃತ್ಯಗಳನ್ನು ಮುಚ್ಚಿಡದೆ ಪೊಲೀಸರ ಗಮನಕ್ಕೆ ತರುವಂತೆ ಹೇಳಿದರು. ಇನ್ನು ಈ ಸಭೆಯಲ್ಲಿ ಸ್ಥಳೀಯ ಎಸ್ಸಿ ಎಸ್ಟಿ 50ಕ್ಕೂ ಹೆಚ್ಚು ನಿವಾಸಿಗಳು ಭಾಗವಹಿಸಿದ್ದರು.
ಅವ್ರಿಗೆ ಏನಿದ್ರು ನೋಟಿಸ್ ಕೊಡಬೇಕು, ಕಳಿಸ್ಬೇಕು. ಈ ತರ ಏನು ಕಾನೂನು ಬಂದಿದೆ, ಆಯ್ತಾ? 7 ವರ್ಷಕ್ಕಿಂತ ಹೆಚ್ಚಿಗೆ ಇದ್ರೆ ಇನ್ವೆಸ್ಟಿಗೇಷನ್ ಆಫೀಸರು ಅವರಿಗೆ ಸೂಕ್ತ ಅಲ್ಲ ಅಂತ ಅನ್ಸಿದ್ರೆ ಅದನ್ನ ಅರೆಸ್ಟ್ ಮಾಡಿ CBI. ಆದ್ರೂ ಕೂಡ ನಾವೇನ್ ಮಾಡ್ತೀವಿ, ಬಿಡಲ್ಲ. ಅಂತೇಳಿ ನಾವು ಇದು ಮಾಡಿ ಬಿಡಲ್ಲ, ಮಾಡಿ ಕಳಿಸ್ತೀವಿ. ಈ ಒಂದು ಅಕ್ರಮ ಸಾರಾಯಿ ಸಂಬಂಧಪಟ್ಟಂಗೆ ಏನು ಅಂತಂದ್ರೆ, ಉದ್ದಿಷ್ಟ ಕ್ವಾಂಟಿಟಿ ಈ ತರದ್ದೆಲ್ಲ ಆಗಿರೋದ್ರಿಂದ ನಮ್ಮ ಒಂದು ಸುಬದ್ಧೆಯಲ್ಲಿ ಅಥವಾ ಕಾನೂನಿನ ಚೌಕಟ್ಟಿನಲ್ಲಿ ಏನ್ ಮಾಡಕ್ ಅವಕಾಶ ಇದೆ ಅದನ್ನ ಮಾಡ್ತೀವಿ. ಅವ್ರೇನ್ ಮಾಡ್ತಾರೆ, ಒಂದ್ ತಿಂಗಳು ಅಥವಾ 2 ತಿಂಗಳು ಮಾಡ್ತಾರೆ, ಮತ್ತೆ ಏನು ಸ್ಟಾರ್ಟ್ ಮಾಡ್ತಾರೆ. ಆದ್ರೂ ಕೂಡ ಮೊನ್ನೆ ಈಗ ಹರೀಶ ಮಂಜಿನಹಳ್ಳಿ ದಾಖಲಾಗಿದ್ದಾರಲ್ಲ, ನಾವೊಂದು 10 ಜನ ಒಂದೇ ಸರಿಗೆ ಕರ್ಕೊಂಡು ಹೋಗಿ ಪ್ರತಿಯೊಬ್ಬರನ್ನು ಇದು ಮಾಡಿ ರೇಡ್ ಮಾಡಿ ಮಾಡಿ.
ಯಾರು ಹಂಗೇನ ಸರ್, 10 ಫೀಟಿಂದ 20.
ಇಲ್ಲ ಸರ್, ಇಲ್ಲ.